ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಜನಿ. ನಾನು ಬ್ಯಾಂಗ್ಳೂರಿಂದ ಮಾತಾಡ್ತಾ ಇರ್ತಕ್ಕಂಥದ್ದು. ಮೊದಲನೇದಾಗಿ thank you universe ಅಂತ ಹೇಳ್ತೀನಿ. ಯಾಕೆಂದರೆ ಇಂಥ ಒಂದು ಅವಕಾಶನ ಕಲ್ಪಿಸ್ಕೊಟ್ಟಂಥ ಯೂನಿವರ್ಸ್ಗೆ ನಾನು ಫಸ್ಟ್ thanks ಹೇಳ್ತಾ ಇದ್ದೀನಿ. ಹಾಗೆ ಶ್ರೀದೇವಿ ಮೇಡಮ್ಗೆ ನಾನು ಎಷ್ಟು ಕೋಟಿ ನಮನಗಳನ್ನ ಸಲ್ಲಿಸಬೇಕಾಗ್ತಾ ಇದೆ. ಯಾಕೆಂದರೆ ಇದು ಫಸ್ಟ್ ಟೈಮ್ ನಾನು ಈ ವಾಕಿಂಗ್ ಮೆಡಿಟೇಷನ್ಸ್ನ ಅಟೆಂಡ್ ಮಾಡಿದ್ದು. ತುಂಬ ದಿನದಿಂದ ನಾನು ವಾಕಿಂಗ್ ಮಾಡಬೇಕು ಅಂತಲೂ ಅಂದ್ಕೊಳ್ತಾ ಇದ್ದೆ, ಮೆಡಿಟೇಷನ್ ಮಾಡಬೇಕು ಅಂತಲೂ ಅಂದ್ಕೊಳ್ತಾ ಇದ್ದೆ. ಬರೀ 10ರಿಂದ 15 ನಿಮಿಷನೂ ಕೂಡ ನನ್ನ ಕೈಯಲ್ಲಿ ಆಗ್ತಾ ಇರಲಿಲ್ಲ. ಸಾಕಷ್ಟು ಬೇರೆ ಬೇರೆ ಯೋಚನೆಗಳು ಈ ಥರ ಬರ್ತಾಯಿತ್ತು. ಟೈಮ್ ನೋಡ್ತಾ ಇದ್ದೆ, ನನ್ನ ಮನಸ್ಸು ಎಲ್ಲೆಲ್ಲೋ ಹೋಗ್ತಾ ಇರ್ತಿತ್ತು. ಏ ಸಾಕಿವತ್ತು, ಇನ್ನು ನೆಕ್ಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಹಾಗೆ ಬಿಡ್ತಾ ಇದ್ದೆ. ವಾಕಿಂಗ್ ಕೂಡ 10 ನಿಮಿಷನೂ ಕೂಡ ನಾನು ನೆಮ್ಮದಿಯಿಂದ ನನಗೆ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಬಟ್ ಇವತ್ತು 6 ಗಂಟೆಯಿಂದ 8 ಗಂಟೆವರೆಗೂ ಕೂಡ ನನಗೋಸ್ಕರ ಟೈಮ್ನ ಕೊಟ್ಟಿದ್ದೀನಿ. ಬೇರೆಯವ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ, ಬೇರೆಯವ್ರಿಗೋಸ್ಕರ ಟೈಮ್ ಕೊಡ್ತಾ ಇದ್ದೆ. ನಾನು ಏನೇ ಮಾಡ್ತಾ ಇದ್ದೀನಿ ಅಂತಂದರೂ ಕೂಡ ಅದು ಆ ಟೈಮಲ್ಲಿ ನನ್ನ ಬಗ್ಗೆ ನಾನು ಯೋಚನೆ ಮಾಡ್ತಾ ಇರಲಿಲ್ಲ. ಯಾವ್ದ್ಯಾವ್ದ್ರ ಬಗ್ಗೆನೋ ನನಗೆ ಹೋಗ್ತಾ ಇತ್ತು ಆಲೋಚನೆಗಳು. ಬಟ್ ಇವತ್ತು ನಾನು 2 ಅವರ್ಸ್ ನನಗೋಸ್ಕರ ಫಸ್ಟ್ ಟೈಮ್ ಟೈಮ್ನ ಕೊಟ್ಕೊಂಡೆ. ಒಂದು ಮಿನಿಟು ಕೂಡ ನಾನು ಟೈಮ್ನ ನೋಡಲಿಲ್ಲ. ನಾನು ವಾಕಿಂಗ್ ಮೆಡಿಟೇಷನ್ಸ್ ಬಗ್ಗೆ ಹೇಳೋದಕ್ಕೆ ನನ್ನ ಕೈಲಿ ಆಗ್ತಾನೆ ಇಲ್ಲ, ಅಷ್ಟು ಅಮೇಝಿಂಗ್ ಆಗಿತ್ತು. ನನಗೆ ಅಷ್ಟು ಸುಸ್ತು ಅಂತಲೂ ಅನ್ನಿಸ್ತಾ ಇರಲಿಲ್ಲ. ನಾನು 1 ಅವರ್ ವಾಕಿಂಗ್ ಮಾಡಿದ್ನ ಅಂತ ನನಗೇನೆ ತುಂಬ ಫೀಲ್ ಆಗ್ತಾ ಇದೆ. ಅದ್ರ ಜೊತೆ ಅವ್ರು ಮೇಡಮ್ ಹೇಳ್ತಾ ಇರ್ತಕ್ಕಂಥ ಪ್ರತಿಯೊಂದು ಹೆಜ್ಜೆ ಸಿಂಹದ ಥರ ಇರಿ, ನಿಮ್ಮ ಗುರಿನ ನೀವು ಸಾಧಿಸ್ತಾ ಇದ್ದೀರಾ ಅಂತ ಒಂದೊಂದು ವರ್ಡ್ ಹೇಳ್ಬೇಕಾದ್ರೂ ಕೂಡ ಅಷ್ಟೇ ನನ್ನ ಒಂದು ವಾಕಿಂಗ್ ಫಾಸ್ಟ್ ಆಗ್ತಾ ಇತ್ತು. ನನಗೆ ಗೊತ್ತಿಲ್ಲದೇ ಅದು ನಾನು ಆಲ್ರೆಡಿ ಅದನ್ನು ಸಾಧನೆ ಮಾಡಿದ್ದೀನಿ ಅಂತ. ಈ 3 ವರ್ಷದಲ್ಲಿ ಸಾಕಷ್ಟು ಕನಸುಗಳನ್ನ ಕಂಡಿದ್ದೆ, ಅದು ಈಡೇರಿಸ್ಕೊಳೋದಕ್ಕೆ ಆಗಿರಲಿಲ್ಲ. ಬಟ್ ಇವತ್ತು ನನಗೆ ಅನ್ನಿಸ್ತು ನಾನು ಆಲ್ರೆಡಿ ಈಡೇರಿಸ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ಅಂಥ ಒಂದು ಅವಕಾಶನ ಮಾಡಿಕೊಟ್ಟಿದ್ದೀರಾ. Thank you so much madam. ನಿಮಗೆ ಎಷ್ಟು ಹೇಳ್ತಾ ಇದ್ದೀನಲ್ಲ, ನನಗೆ ಅದನ್ನು ಎಕ್ಸ್ಪ್ರೆಸ್ ಕೂಡ ಮಾಡೋಕ್ಕಾಗ್ತಾಯಿಲ್ಲ. ಬಟ್ I am challenging. ನಾನು ಏನು ಅಂದ್ಕೊಂಡಿದ್ದೀನೋ ಆ ಗುರಿನ ಇನ್ನು 6 ತಿಂಗಳೊಳಗಡೆ ನಾನು ಕಂಪ್ಲೀಟ್ ಮಾಡ್ಕೊಂಡೇ ಮಾಡ್ಕೊತೀನಿ ಅನ್ನೋ ಒಂದು ಆತ್ಮವಿಶ್ವಾಸ, ಒಂದು ಧೈರ್ಯ, ಮತ್ತು ನನ್ನಲ್ಲೇ ಅದು ಫೋಕಸ್, ಪ್ರತಿಯೊಂದನ್ನು ಕೂಡ ನನ್ನ ಗೋಲ್ನ ರೀಚ್ ಮಾಡ್ಕೊಳೋದಕ್ಕೆ ನೀವು ಯಾವ ರೀತಿ ಏನೇನೆಲ್ಲ ಸಪೋರ್ಟ್ ಬೇಕೋ ಅದನ್ನು ಈ ಒಂದು ವಾಕಿಂಗ್ ಮೆಡಿಟೇಷನ್ಸ್ ಮೂಲಕ ನನಗೆ ಮಾಡಿಸಿದ್ರಿ. ನನಗೆ ಏನು ಹೇಳಬೇಕು ಅಂತಲೂ ಕೂಡ ಗೊತ್ತಾಗ್ತಾ ಇಲ್ಲ. ಅದಕ್ಕೆ thank you. ಇನ್ನೂ ಒಂದು ಸತಿ ಅಷ್ಟೇ thank you universe ಅಂತ ಹೇಳ್ತೀನಿ. ಈ ಥರ ಒಂದು ಯೋಗ ಮತ್ತು ಯೋಗ್ಯತೆ ಎರಡೂ ಕೂಡ ನನಗೆ ಸಿಕ್ಕಿದೆ ಅಲ್ಲ, ಅದಕ್ಕೆ ನಾನು ಪುಣ್ಯವಂತೆ ಅಂತಲೂ ಕೂಡ ನಾನು ಹೇಳ್ಕೊಳ್ತಾ ಇದ್ದೀನಿ. Thank you very much madam. ನಿಮ್ಮ ಸಪೋರ್ಟ್ ಇದೇ ಥರ ಇರಲಿ. ಇನ್ನು ಯಾವತ್ತೂ ಕೂಡ ನಿಮ್ಮ ಕ್ಲಾಸ್ನ ಮತ್ತು ಈ ಒಂದು ವಾಕಿಂಗ್ ಮೆಡಿಟೇಷನ್ಸ್ನ ನಾನು ಮಿಸ್ ಮಾಡ್ಕೊಳೋದೇ ಬೇಡ. ಅಂಥ ಒಂದು ಶಕ್ತಿನ ಯೂನಿವರ್ಸ್ ನೀವು ನನಗೆ ಕೊಡಲಿ, ಹಾರೈಸಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು madam. Thank you very much.